ೊಂದು ನವೋದಯ ಸಂಸ್ಥೆಗೆ ನಮ್ಮ ನವೋದಯ ಸಂಸ್ಥೆನ ಒಂದು ನವೋದಯ ಕಲಾ ಸಂಘ ಅಂತ ಮಾಡ್ಕೊಂಡು ಹೋದ ಮೂರ್ನವತ್ತು ಜನ ಎಲ್ಲ ಮೆಂಬರ್ಸ್ಗಳಿಗೆ ಹಾಗಾಗಿ ನಮ್ಮ ನವೋದಯ ಸ್ಕೂಲ್ಗೆ ಅಭಿವೃದ್ಧಿ ಕಾರ್ಯಕ್ರಮಗಳಿದ್ದರಿಂದ ನಮ್ಮ ಕೈಲಾದಂಥ ಒಂದು ಲೇಡಿಯನ್ನು ಅಂತ ನಮ್ಮ ಬೋರ್ಡಲ್ಲಿ ಕುಳಿತು ನಾನು ಅಧ್ಯಕ್ಷರಾಗಿ ಕಾರ್ಯದರ್ಶಿಗಳಾಗಿ ಮಲೇಶಪ್ಪ ಅವರು ಪ್ರಧಾನಿಗಳಾಗಿ ವೈ ಆರ್ ವೈ ಆರ್ ಸಿ ಅವರು ಹಲವು ಎಲ್ಲ ನಮ್ಮ ದೇವಸ್ಥಾನಕ್ಕೆ ಸೇರಿ ಮಾತಾಡಿ ಜೊತೆಗೆ ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಬಂದು ನಮ್ಮ ಒಂದು ಅರ್ಜು ಕೊಟ್ಟಿದ್ದರು ಈ ಕೆಲಸ ನಿರ್ಕೊಂಡು ಅಂತ ನಮ್ಮಲ್ಲಿ ಅಷ್ಟೊಂದು ಮೂಲಭೂತವಾಗಿ ಹಣ ಇಲ್ಲ ಇರೋದ್ರಿಂದ ನಮ್ಮ ಸಣ್ಣ ಕಾರ್ಯಕ್ರಮ ಕೊಟ್ಟು ನಮ್ಮ ಒಂದು ಸ್ಕೂಲ್ ಅಭಿವೃದ್ಧಿ ಆಗಬೇಕು ಹಾಗೆ ಇದರಿಂದ ಬೇರೆ ಬೇರೆ ಸಂಘ ಸಂಸ್ಥೆಗಳು ಸಹ ನಮ್ಮ ನವದೆಹಸ್ಕೂಲ್ಗೆ ಅಭಿವೃದ್ಧಿಗೆ ಸಹಕರಿಸ್ತೀನಿ ಅಂತ ಕೇಳ್ಕೊತ್ತಾ ಜೊತೆಗೆ ಈಗಿರ್ತಕ್ಕಂಥದ್ದೇ ಶಂಗೇಗೌಡರು ಮತ್ತು ಶರತ್ ಅವರು ಕಾರ್ಯದರ್ಶಿಗಳು ಅವರು ಬೋರ್ಡ್ ಡೈರೆಕ್ಟರ್ ಸಹ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ನೀವು ಸಹ ಮಾಧ್ಯಮದ ಸ್ವಲ್ಪ ಪ್ರಚಾರ ಮಾಡ್ತಾ ಇದ್ದೀರಾ ಎಮ್ ಎಲ್ ಎರು ಸಹಕರಿಸಿದ್ದಾರೆ ಎಮ್ ಎಲ್ ಸಿರು ಸಹಕರಿಸಿದ್ದಾರೆ ಹಾಗಾಗಿ ಒಂದು ಒಳ್ಳೆಯದಾಗಿ ನಮ್ಮ ಒಂದು ಸಂಸ್ಥೆ ಅಭಿವೃದ್ಧಿ ಪತ್ರಕ್ಕೆ ಹೋಗಲಿ ಒಳ್ಳೆ ವಿದ್ಯಾಭ್ಯಾಸ ಬರುತ್ತೆ ಇದೆಲ್ಲ ಒಳ್ಳೆ ನೌಕರರಿದೆ ಪ್ಯಾ ಪ್ಯಾಕೆಟ್ಸ್ ಇದೆ ಹಾಗಾಗಿ ನಮ್ಮ ಕಾರ್ಯದರ್ಶಿಗಳು ಮಲ್ಲೇಶ್ವರನವರು ನಾವೆಲ್ಲ ಸೇರಿ ನಮ್ಮ ಕಲಾ ಸಂಘದ ನಲವತ್ತು ಸಾವಿರ ರೂಪಾಯಿನ ನಮ್ಮ ವಿದ್ಯಾಸಂಸ್ಥೆಗೆ ದೇಣಿಗೆ ಕೊಡ್ತಾ ಇದ್ದೀವಿ ಅದನ್ನು ಸ್ವೀಕರಿಸಿದರೆ ಸಪ್ರೇಟ್ ಅವರು ಹಾಗಾಗಿ ಒಳ್ಳೆಯ ಉನ್ನತ ಸ್ಥಾನಕ್ಕೆ ನಮ್ಮ ನವೋದಯ ಸಂಸ್ಥೆ ಹೋಗಿ ಹಳೆ ನವೋದಯ ಸಂಸ್ಥೆಯಾಗಿ ಒಂದು ಬದಲಾವಣೆ ತರಲಿ ಅಂತ ನಾನಾದರೂ ಮಾಜಿ ಅಧ್ಯಕ್ಷರಾಗಿ ನವೋದಯ ಸಂಸ್ಥೆ ಕೆಲಸ ಮಾಡೋದ್ರಿಂದ ಅಲ್ಲಿ ತುಂಬ ಒಂದು ಸಂತೋಷದ ಜೊತೆ ಈಗಿರ್ತಕ್ಕಂಥ ಬೋರ್ಡು ಸಹ ಎಲ್ಲ ಕುಪ್ರೀದ ಜೊತೆ ಹಿರಿಯರಂಥ ನಮ್ಮ ಮಾಜಿ ಪ್ರಿನ್ಸಿಪಾಲ್ರ ನಮ್ಮ ರಂಗೇಗೌಡರು ಅಧ್ಯಕ್ಷರಾಗಿಂದ ಅವರ ಒಂದು ಕಾಲದಲ್ಲೂ ಒಳ್ಳೆಯ ನಡೀಲಿ ಅಂತ ಆಸಿಸ್ತಾ ನಾನು ಈ ಸಂಸ್ಥೆ ಶುಭ ಕೊಡ್ತೀನಿ ಹಾಗೆ ನಮ್ಮೆಲ್ಲ ಕಲಾ ಸಂಘದ ಕಾರ್ಯದರ್ಶಿಗಳು ಖಜಾಂಚಿಗಳು ಡೈರೆಕ್ಟರ್ಗಳು ಮಾಜಿ ಅಧ್ಯಕ್ಷರು ಎಲ್ಲರನ್ನೂ ಸಹ ನಾವು ಈ ಮುಖಾಂತರ ಶುಭಾಶಯ ಕೊಡ್ತೀವಿ ನವೋದಯ ಕಲಾ ಸಂಘ ನಮ್ಮ ಕಾಲೇಜು ಆವರಣದಲ್ಲೇ ಸಂಘ ನಡೀತಾ ಇದೆ ಆ ಸಂಘದ ಅಧ್ಯಕ್ಷರಾದ ಮಾನ್ಯ ರಮೇಶ್ ಕುಮಾರ್ಳ್ಳಿ ಅವರೇ ಕಾರ್ಯದರ್ಶಿ ಜಿ ಎಚ್ ಮಲ್ಲೇಶ್ ಅವರೇ ಹಾಗೂ ಸಚಿವರಾದಂತಹ ವೈಯಸ್ ವೈಯಸಿಯವರೇ ಎಲ್ಲ ಕಲಾ ಸಂಘದ ಸದಸ್ಯರೇ ಇವತ್ತು ನಮ್ಮ ನವೋದಯ ಅಭಿವೃದ್ಧಿಗೆ ಹಳೇ ಕಾಲದ ಗತ ವೈಭವವನ್ನು ಮರುಕಡಿಸಬೇಕು ಅಂತ ಅವರು ಎಲ್ಲ ಕೆಲಸವನ್ನು ನೋಡಿ ಅಭಿವೃದ್ಧಿ ಕಾರ್ಯ ನೋಡಿ ನಮ್ಮ ಸಂಸ್ಥೆಗೆ ನಲವತ್ತು ಸಾವಿರ ರೂಪಾಯಿ ಅಮೌಂಟನ್ನು ಭಾಳ ದೇಣಿಗೆ ಕೊಟ್ಟಿದ್ದಾರೆ ನಿಜವಾಗ್ಲೂ ನಾವು ಆಡಳಿತ ಮಂಡಳಿ ಪರವಾಗಿ ಹಾಗೂ ಎಲ್ಲ ನೌಕರರ ಪರವಾಗಿ ಅವರಿಗೆ ತುಂಬೃದಯ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಜೊತೆಗೆ ಇವರು ನಮ್ಮ ನವೋದಯ ಕಲಾ ಸಂಘ ಕೊಟ್ಟಂತಹ ಇವರು ದೇಣಿಗೆ ಬೇರೆ ಸಂಘ ಸಂಸ್ಥೆ ಸಹಾಯ ಮಾದರಿ ಆಗಲಿ ಅಂತ ಅವರಲ್ಲಿ ಪ್ರೇರೇಪಿಸಿ ಇನ್ನು ಮುಂದೆ ಇಂತಹ ಒಂದು ಸಹಕಾರ ನಮಗೆ ಅವಶ್ಯಕತೆ ಇದೆ ನಿಜವಾಗ್ಲೂ ನಾವು ಬಂದು ಆರು ತಿಂಗಳಾಯಿತು ಸಾಕಷ್ಟು ಬದಲಾವಣೆ ಮಾಡಿದ್ದೀವಿ ಈಗಾಗಲೇ ಕಾಲೇಜಲ್ಲಿ ಮುನ್ನೂರು ಅಡಿ ಮತ್ತು ನಲವತ್ತು ಅಡಿ ಮೇಲ್ಚರಣೆ ಕಟ್ಟಿಸಿ ಪ್ಯಾರಾಕ್ಯೂಟ್ ಕಟ್ಟಿಸಿ ಅದಕ್ಕೆಲ್ಲ ಮಕ್ಕಳಿಗೆ ಸುಣ್ಣ ಬಣ್ಣ ಪಡೆದು ಎರಡು ಎಲ್ಲ ಮಾಡಿ ಫ್ಯಾನ್ ಕೊಟ್ಟು ಒಳ್ಳೆಯ ಅತ್ಯುತ್ತಮವಾದಂತಹ ಲ್ಯಾಬೋರಟರಿ ಪ್ರಯೋಗಶಾಲೂ ಬಹಳ ಸೂಪರ್ ಆಗಿದೆ ನಮ್ಮ ಡಿಸ್ಟಿಕ್ಟು ಜಿಲ್ಲಾ ಒಂದು ನಮ್ಮ ಡಿ ಡಿ ಅವರೇ ಬಂದು ಬಹಳ ಚೆನ್ನಾಗಿದೆ ಇಡೀ ಜಿಲ್ಲೆಯಲ್ಲಿ ಮಾದರಿ ಒಂದು ಪ್ರಯೋಗಶಾಲೆ ಇದೆ ಅಂತ ಹೇಳಿ ನಮ್ಮ ಬಗ್ಗೆ ಒಳ್ಳೆಯ ಒಂದು ಮಾತನ್ನು ಆಡಿದ್ದಾರೆ ಜೊತೆಗೆ ಈ ಕ್ಯಾಂಪಸ್ಸು ಏನು ಹಿಂದೆ ನವೋದಯ ಅನ್ನೋ ಒಂದು ಗತ ವೈಭವವನ್ನು ಮರುಕಳಿಸಬೇಕು ಉತ್ತಮ ಫಲಿತಾಂಶವನ್ನು ತರಬೇಕು ಗುಣಾತ್ಮಕವಾದಂತಹ ಶಿಕ್ಷಣ ಬರುವುದು ನಮ್ಮ ಉದ್ದೇಶ ಆದ್ದರಿಂದ ನಮ್ಮ ಸಂಸ್ಥೆಯಲ್ಲಿ ಕರೆದಂಥ ಮಕ್ಕಳಿಗೆ ನಡವಳಿಕೆ ಶಿಸ್ತು ಜೊತೆಗೆ ಸಮಾಜದಲ್ಲಿ ಉತ್ತಮವಾದಂತಹ ನಾಗರಿಕನಾಗಿ ಬದುಕುವುದಕ್ಕೆ ಎಲ್ಲ ರೀತಿಯ ಅವಕಾಶಗಳನ್ನು ನಾವು ಉಳಿಸೋದಕ್ಕೆ ನಾವು ಹೋರಾಟ ಮಾಡ್ತೇವೆ ಜೊತೆ ಆಗಲೇ ದಾನಿಗಳು ಈಗಾಗಲೇ ಶೌಚಾಲಯ ಮತ್ತು ಜೊತೆಗೆ ಬೇರೆ ಬೇರೆ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ ಮೇಲ್ಚಾವಣಿ ಕಟ್ಟೋದಕ್ಕೆ ಸೀಟ್ಗಳು ಕಬ್ಬಿಣ ಇಷ್ಟೆಲ್ಲ ಸಹಾಯ ಮಾಡಿದ್ದಾರೆ ಅವರಿಗೆ ಸಿಮೆಂಟು ಬಣ್ಣ ಬಣ್ಣ ಕ್ಯಾಶು ಕಬ್ಬಿಣ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಸಾಕಷ್ಟು ಇದೆ ಅವರಿಗೂ ಈ ನಮ್ಮ ಕಲಾ ಸಂಘದ ಸದಸ್ಯರ ಸಮ್ಮುಖದಲ್ಲಿ ಒಂದು ತುಂಬ ಅಭಿನಂದನೆ ಸಲ್ಲಿಸಿ ಅವರೆಲ್ಲರೂ ಕರೆದು ನಾವು ಗೌರವಿಸುವಂತ ನಾವು ಕೆಲಸವನ್ನು ಮಾಡ್ತೀವಿ ಜೊತೆಗೆ ಇಷ್ಟೇ ಅಲ್ಲ ಈ ಕಲಾ ಸಂಘದರು ಎಲ್ಲ ಸಂಘ ಸಂಸ್ಥೆಗಳು ನಮ್ಮ ಸಂಸ್ಥೆಯ ಮಕ್ಕಳ ಅಡ್ಮಿಷನ್ಗೆ ಅವರು ತುಂಬ ಸಹಕಾರ ಇದೆ ಅಂತ ಹೇಳಿ ನಾವು ಉತ್ತಮವಾದಂಥ ಫಲಿತಾಂಶವನ್ನು ತರಕಾರಿ ಸಾಕಷ್ಟು ಗ್ರ್ಯಾಟ್ ಟೀಚರ್ಸ್ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ ಉತ್ತಮವಾದ ಫಲಿತಾಂಶ ಬರುತ್ತೆ ಜೊತೆಗೆ ಆಶಾ ಅಡ್ಮಿಷನ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಮತ್ತೊಮ್ಮೆ ಕಲಾ ಸಂಘದ ಎಲ್ಲ ಸದಸ್ಯರಿಗೂ ಅಧ್ಯಕ್ಷರು ಕಾರ್ಯದರ್ಶಿ ಮತ್ತು ಸದಿಗೆ ನಾನು ಮತ್ತೊಮ್ಮೆ ವಂದಿಸಿ ನಾನು ಮಾತು ಮುಗಿಸ್ತೇನೆ ನಮಸ್ಕಾರ